ಸೋಮವಾರ ಬೆಳಗ್ಗೆ ಹತ್ತುವರೆಲಿ ಕರ್ಕೊಂಡು ಹೋಗೋರೆ, ಕಾಲು ಉರಿಯಿತು ಅಂತ. ಅವರು ಅಥವಾ ಹತ್ತುವರೆಲಿ ಕರ್ಕೊಂಡು ಹೋಗಿದ್ದಕ್ಕೆ ಹನ್ನೊಂದು ಕಾಲ್ಗೆ ಹಳೇದು ಹದಿನಾಲ್ಕನೇ ತಾರೀಕು ಏನು ಇದನ್ನ ಕೊಟ್ಟಿದ್ರು ಸ್ಲಿಪ್ಪು, ಅದೇ ಸ್ಲಿಪ್ಗೆ ಕೊಟ್ಟವ್ರೆ. ಕಾಲು ನೋವು ಇರೋದಕ್ಕೆ ಯೂರಿನ್ ಇನ್ಫೆಕ್ಷನ್ಗೆ ಏನು ಮೆಡಿಸನ್ ಕೊಡ್ತಾರೋ ಅದನ್ನ ಕೊಟ್ಟವ್ರೆ. ಗ್ಲೂಕೋಸಲ್ಲಿ ಆಂಟಿಬಯೋಟಿಕ್ ಡೋಸೇಜ್ ಜಾಸ್ತಿ ಕೊಟ್ಬಿಟ್ಟವ್ರೆ, ಅವ್ರಿಗೆ ತಡ್ಕೊಳಕ್ಕಾಗಿಲ್ಲ.
ಆಂಟಿಬಯೋಟಿಕ್ ಹಾಕ್ಬಿಟ್ಟವ್ರೆ, ಹೊಟ್ಟೆಗೆ ಬಿದ್ದೋಗವ್ರೆ, ಅನ್ಸನ್ಸ್ ಆಗಿ ಬಿದ್ದೋಗಿದ್ದಾರೆ.
ತಲೆ ತಲೆ ಸುತ್ತ ಬಂದು ಜ್ಞಾನ ತಪ್ಪಿದ್ದೋಗವ್ರೆ. ನಮ್ಮ ಅಣ್ಣ ಇದ್ರು, ನಮ್ಮ ಅಣ್ಣನ ಆಚೆ ಕಳಿಸ್ಬಿಟ್ಟು ಅವರು I C U ಅಲ್ಲಿ ಇಟ್ಕೊಂಡು ಸಂಜೆ ಐದೂವರೆ ಆರು ಗಂಟೆ ಆದ್ರೂ ಅವ್ರಿಗೆ ಪ್ರಜ್ಞೆ ಬರ್ತಾಯಿಲ್ಲ, ಏನು ಅಂತ ಹೇಳ್ತಾ ಇಲ್ಲ ನಮಗೆ. ಏನಾದ್ರು ಹೇಳಿ ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಾ ಅದನ್ನಾದ್ರು ಹೇಳಿದ್ರೆ, ನಾವು ಮಾಡ್ತಾ ಇಲ್ವೇನಮ್ಮ, ನಾವು ಮಾಡ್ತಾ ಇದೀವಿ ಇರಿ ಅಂತ ಹೇಳಿದ್ರು. ಐದೂವರೆಗೆ ನಮ್ಮ ಅಮ್ಮಂಗೆ ಜ್ಞಾನ ಬಂತು, ಕೈ ಆಡಿಸ್ತಾ ಇದ್ರು, ಅವ್ರು ಆಕ್ಷನ್ ಮಾಡಿ ತೋರಿಸ್ತಾ ಇದ್ರು. ಆ ಮೇಡಮ್ ನಮ್ಗೆ ಆ ಇಂಜೆಕ್ಷನ್ ಕೊಟ್ಬಿಟ್ರು ಆ ಆಂಟಿಬಯೋಟಿಕ್ದು. ಅವ್ರು ನಮ್ಮಮ್ಮ ಅವ್ರಿಗೆ ಗೊತ್ತಿತ್ತು ಅವ್ರಿಗೆ ಪೆನ್ಸಿಲ್ ಇಂಜೆಕ್ಷನ್ ಹಾಕ್ರೆ ಆಗಲ್ಲ ಅಂತ. ಅದನ್ನ ಹೇಳಿದ್ರು ಅವ್ರ ಮೇಡಮು ಏನೂ ಆಗಲ್ಲ ಕಣಮ್ಮ ಅಂತ ಹೇಳಿ ಕೊಟ್ಟು ಇಂಜೆಕ್ಷನ್ನ ಇಷ್ಟೆಲ್ಲ ಮಾಡೋರು.
ನೀವು ಡಾಕ್ಟ್ರಿಗೆ ಹೇಳಿದ್ರ ಈ ವಿಚಾರವಾಗಿ?
ಹೌದು, ಮೊದಲೇ ಒಂದ್ಸರಿ ಹೇಳಿದ್ವಿ ಆಂಟಿಬಯೋಟಿಕ್ ಅವ್ರಿಗೆ ಆಗಲ್ಲ ಕೊಡಬೇಡಿ ಅಂತ ಹೇಳಿದ್ವಿ. ಅದಾದ್ಮೇಲೆ ಒಂಬತ್ತುವರೆ ತನಕ ನೋಡ್ತೀವಿ, ಸರಿ ಹೋಯ್ತದೆ ಸರಿ ಹೋಗುತ್ತೆ, ನೀವು ವೇಟ್ ಮಾಡಬೇಕು, ಇಪ್ಪತ್ನಾಲ್ಕು ಅವರ್ ವೇಟ್ ಮಾಡಬೇಕು ಅಂದ್ರೆ ಒಂಬತ್ತುವರೆಲಿ ಆಯ್ತಾ ಎಲ್ಲ ಟ್ಯೂಬ್ ಹಾಕ್ಬೇಕು, ಚುಂಚನಗಿರಿ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಹೇಳಿ ಅವ್ರ ಆ್ಯಂಬುಲೆನ್ಸಲ್ಲೇ ಅವರು ತನ್ವೀರ್ ಡಾಕ್ಟ್ರು ಸೇರಿ ಬಂದು ಹನ್ನೆರಡುವರೆ ತನಕ ಚುಂಚನಗಿರಿಲಿದ್ದು ಅಡ್ಮಿಟ್ ಮಾಡಿ ಏನೂ ಇಲ್ಲ ಸರಿ ಹೋಗ್ತಾರೆ, ಸ್ಟೆಬ್ಲೈಸ್ ಆಗಿದ್ದಾರೆ ಅಂತ ಹೇಳಿ ಹೋದ್ರು. ನಾಳೆ ಬರ್ತೀನಿ ಅಂತ. ಮತ್ತೆ ಅವ್ರು ನಾಳೆ ಬರಲೇ ಇಲ್ಲ. ಅಲ್ಲಿ ಡಾಕ್ಟ್ರು ನಿನ್ನೆ ಸಂಜೆ ಒಂಬತ್ತು ಗಂಟೆ ತನಕನೂ ಮೆಡಿಸನ್ ತರಿಸ್ತಾನೆ ಇದ್ರು, ಕೊಡ್ತಾನೆ ಇದ್ವಿ ನಾವು ಎರಡು ದಿನ ಕಂಟಿನ್ಯೂಸ್ ಆಗಿ. ನಿನ್ನೆ ಸಂಜೆ ಒಂಬತ್ತು ಗಂಟೆಲಿ ಇಲ್ಲ ಅಮ್ಮ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ, ಬಿ ಪಿ ಫುಲ್ ಲೋ ಬರ್ತಾ ಇದೆ, ಉಳಿಯಲ್ಲ ಅಂತ ಹೇಳಿ ಹನ್ನೆರಡು ಗಂಟೆಲಿ ಬಾಡಿ ಆಚೆ.
ಈಗ ಅವರು ಅಲ್ಲಿ ನಿಮ್ಮನ್ನು ಕರ್ಕೊಂಡೋದ್ರಲ್ಲ ಹಾಸ್ಪಿಟ್ಲಿಗೆ, ಆ ಟ್ಯಾಬ್ಲೆಟ್ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಏನೋ ಅವ್ರ ಗಂಡ ಹೆಂಡ್ತಿ ಏನೋ ಇದು ಮಾಡಿದ್ರಂತಲ್ಲ, ಏನೋ ನೀನು ಸರಿಯಾಗಿಲ್ಲ, ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳಿ.
ಹ್ಞೂ ಅಂದರೆ ಅಲ್ಲಿ ಸರ್ ಹೇಳ್ತಾ ಇದ್ರು, ನಾನು ಹೇಳಿದ್ರೆ ಕೇಳಲ್ಲ ನನ್ನ ಮಿಸ್ಸಸ್ಸು, ಹೀರೋಯಿಸಮ್ ತೋರ್ಸಕ್ ಹೋಗ್ತಾಳೆ, ನಂದೇ ಇಲ್ಲ ಸರಿ ಅಂತ ಇದು ಮಾಡ್ತಾಳೆ ಅಂತ ಹೇಳಿದ್ರು. ತನ್ವೀರ್ ಸರ್ ಒಪ್ಕೊಂಡ್ರು, ಅವ್ರ ಹೆಂಡತಿಯಿಂದಾನೇ ಈ ಥರ ಆಗಿದೆ ಅಂತ ಅವ್ರು ಒಪ್ಕೊಂಡ್ರು.
ಯಾರು ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಇಬ್ಬರಲ್ಲಿ?
ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅವ್ರ ಹೆಂಡತಿ.
ಅವ್ರ ಹೆಂಡತಿ ಟ್ರೀಟ್ಮೆಂಟ್ ಕೊಟ್ಟಿದ್ದು ನಮ್ಮ ತಾಯಿ.
ನೀವೇನಾಗಬೇಕು ಅವ್ರಿಗೆ?
ನಾನು ನಮ್ಮ ಮಗಳ
ಏನು ನಿಮ್ಮ ಹೆಸರು?
ರಮ್ಯಾ.
ಏನೇನು ಮಾತಾಡಿದ್ರು?
ಬೆಳಗ್ಗೆ ಒಂದೂವರೆಯಲ್ಲಿ ಕರ್ಕೊಂಡು ಹನ್ನೊಂದುವರೆಯಲ್ಲಿ ಕರ್ಕೊಂಡೋಗಿ ಒಂದೂವರೆ ಗಂಟೆ ತನಕ ಕಂಪ್ಲೇಂಟ್ ಕೊಡಬೇಡಿ, ಏನೂ ಕೊಡಬೇಡಿ, ಕಂಪ್ಲೇಂಟ್ ಕೊಟ್ಟರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೆಲ್ಲ ಎದುರಿಸಿ
ಏನು ಏನು ಮಾಡ್ತಾನಂತೆ ಕಂಪ್ಲೇಂಟ್ ಕೊಟ್ಟರೆ?
ಜೀವ ಬೆದರಿಕೆ ಆಗ್ತಾ ಇದೆ, ಪ್ರಾಣ ಇದು ಮಾಡ್ತೀನಿ ಅಂತ.
ನಿಮ್ಮನ್ನು ಕರ್ಕೊಂಡೋಗಿದ್ರು ಆಸ್ಪತ್ರೆಗೆ?
ಆ ಆಸ್ಪತ್ರೆ
ಇವನು ಅವ್ರ ಮಗ.
ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರು?
ಚುಂಚನಗಿರಿ ಹಾಸ್ಪಿಟಲ್ ಅಲ್ಲೇ ಇದ್ದು, ಅದೇ ಮಾಡ್ಜಾರ ಸೆಕ್ಷನಲ್ಲಿ ಇತ್ತು.
ಅಲ್ಲ, ನೀವು ಅಲ್ಲೇ ಇದ್ರಲ್ವಾ? ಹಾಂ ಹಾಂ
ಆ ಪೊಲೀಸ್ನವ್ರು ಬಂದರು ಕಂಪ್ಲೇಂಟ್ ಕೊಡ್ಬೇಕಾದ್ರೆ, ಪೊಲೀಸ್ ಕಂಪ್ಲೇಂಟ್ಗೆ ಅದೇ ಕುಣಿಗಲ್ಗೆ ಹೋಗ್ತಾ ಇದ್ದೋ ಕಂಪ್ಲೇಂಟ್ ಕೊಡೋಕ್ಕೆ.
ಹಾಂ
ಅವಾಗ ಅವರು ಶರ್ಮಿದಾರರು ನಮ್ಮನ್ನು ಕರೆಸ್ಕೊಂಡು, ಹಿಂಗೆ ಕೊಡಬೇಡ, ಕಂಪ್ಲೇಂಟ್ ಕೊಡಬೇಡ, ರಾಜಿ ಮಾಡ್ಕೊ, ಕಂಪ್ಲೇಂಟ್ ಕೊಟ್ಟರೆ ಹಿಂಗೆ ಮಾಡ್ತೀನಿ ಅಂತೆಲ್ಲ ಎದುರಿಸ್ತಾ ಇದ್ದಾರೆ.
ಹ್ಞೂ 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 ಏನು ಮಾಡ್ತೀನಿ ಅಂತ?
ಕೊಲೆ ಕೊಲೆ ಮಾಡ್ತೀವಿ, ಇದು ಮಾಡ್ತೀವಿ, ಹೊಡಿತೀವಿ ಹೊಡಿತೀವಿ, ಇದು ಮಾಡ್ತೀವಿ ಅಂತ ಹೇಳಿದ್ರು.
ನಿಮ್ಮನ್ನು? ಹಾಂ.
ಹಾಂ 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 ನೀವು ಅದನ್ನು ಹೇಳಿದ್ರ ಪೊಲೀಸ್ನವ್ರಿಗೆ?
ಹಾಂ, ಹೇಳಿದ್ದೀವಿ.
ನೀವೇನ ಬೇಕು?
ಮಗ ಆಗ್ಬೇಕು.
ಓಕೆ, ನಿಮ್ಮ ಹೆಸರು?
ನಿಕೇಶ್.
ಏ ಏನಾಯ್ತು ಹೇಳಿ, ಏನಾಯ್ತು ನಿಮ್ಗೆ ಗೊತ್ತಿರಂಗೆ?
ಪಾರ್ವತಮ್ಮ ಅವ್ರ ತಮ್ಮ. ನನಗೆ ಗೊತ್ತಿದ್ದಂಗೆ ನಾನು ಬೆಳಿಗ್ಗೆ ಬಂದಾಗ, ನನಗೆ ರಾತ್ರಿ ಗೊತ್ತಾಯಿತು ಹನ್ನೆರಡುವರೆಯಲ್ಲಿ ಈ ಥರ ಇದಾಗಿದೆ ಅಂತ. ಏನು ರೀಸನ್ ಅನ್ನೋದಕ್ಕೆ ಮೊದಲು ಹಿಂಗೆ ಸಮೀರ್ ಡಾಕ್ಟ್ರ್ ಅಂತ ಅದು ಕುಣಿಗಲಲ್ಲಿ ತೋರಿಸ್ತಾ ಇದ್ದು, ಅವರು ಯಾವುದೋ ಅವರು ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಏನೋ ಹೋದಾಗ ಓವರ್ ಡೋಸ್ದು ಯಾವುದೋ ಆಂಟಿಬಯೋಟಿಕ್ ಕೊಟ್ಟು ಅವ್ರಿಗೇನೋ ಇದ್ದಕ್ಕಿದ್ದಂಗೆ ಜ್ಞಾನ ತಪ್ಪಿತು, ಕೆಳಗೆ ಬಿದ್ದುಬಿಟ್ರು. ಆಮೇಲೆ ಗಂಡ ಹೆಂಡತಿ ಇಬ್ಬರೇ ಜಗಳಾಡ್ಕೋತಾ ಇದ್ರು. ಜಗಳಾಡ್ಕೊಂಡು ಮಧ್ಯಾಹ್ನ ತನಕ ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಗೊತ್ತಾಗ್ದೇ ಲಾಸ್ಟ್ಗೆ ರಾತ್ರಿಗೆ ಆದಿಚುಂಚನಗಿರಿ ಆಸ್ಪತ್ರೆಗೆ ಅವರೇ ಕರ್ಕೊಂಡೋಗಿ, ಇವನ್ನ ಜೊತೆಲಿ ಕರ್ಕೊಂಡೋಗಿ ಅವರೇ ಎಲ್ಲ ನಿಂತು ಮಾಡಿ, ಏನಪ್ಪ ತಪ್ಪಾಯಿತು ನಮ್ಮಿಂದ, ಏನೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೇರಿಸ್ಬಿಟ್ಟು ಆಸ್ಪತ್ರೆಗೆ ಸೇರಿಸಿ, ಮತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಬಂದು ಆ ಗಂಡ ಹೆಂಡತಿ ಇಬ್ಬರೂ ಬಂದು ಇವ್ರನ್ನ ಕರ್ಕೊಂಡೋಗಿ, ನಮ್ಮ ಬಾಮೈದನ್ನ ಕರ್ಕೊಂಡೋಗಿ ಒಂದು ಒಂದು ಗಂಟೆ ಅವ್ರು ಅವ್ರ ಜೊತೆ ದೂರ ಕರ್ಕೊಂಡೋಗಿ, ನೀವು ಇವೆಲ್ಲ ಕಂಪ್ಲೇಂಟು ಅಂತೆಲ್ಲ ಹೋಗಬೇಡಿ, ಇಲ್ಲಾಂದರೆ ನಮ್ ನಿಮ್ಗೆ ಏನಾದ್ರು ಮಾಡ್ಬಿಡ್ತೀವಿ ನಾವು ಹಾಗೆ ಹೀಗೆ ಅಂತ ಎಲ್ಲ ಹೆದರಿಸ್ತವ್ರೆ. ಜೊತೆಗೆ ಫೋನು ರಿಸೀವ್ ಮಾಡ್ತಾಯಿಲ್ಲ
ಯಾರು ಕರ್ಕೊಂಡೋಗಿ ಎದುರಿಸಿದ್ದು?
ಡಾಕ್ಟ್ರು ತನ್ವೀರ್ ತನ್ವೀರು ಮತ್ತು ಅವರ ಮಿಸಸ್ಸು.
ತನ್ವೀರ್ ಹಸೀರ್.
ಇಲ್ಲಿ ಪೊಲೀಸ್ನವ್ರು ಎಫ್ ಐ ಆರ್ ಮಾಡಿದ್ರಾ?
ಮತ್ತು ಪೊಲೀಸ್ನವರು ನಮ್ಮ ಕಂಪ್ಲೇಂಟ್ ತೊಗೊಳ್ಳಿಂದ ಅಂದಿದ್ದಕ್ಕೆ ನಿಮ್ಮ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು. ಆಮೇಲೆ ನಾವು ತುಂಬ ಇಲ್ಲಿ ಎಲ್ಲ ಜನಗಳೆಲ್ಲ ಬಂದು ತುಂಬ ರಿಕ್ವೆಸ್ಟ್ ಮಾಡಿದ್ಮೇಲೆ ಈಗ ತೊಗೊಂಡವ್ರೆ ಇದು. ಈಗ ಆಗಲೇ ಆಲ್ ಆಲ್ರೆಡಿ ನಾಲ್ಕು ಗಂಟೆ ಆಯ್ತಾಗುತ್ತೆ. ಈಗಿನ್ನೂ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಅಲ್ಲಿಂದ ತರಬೇಕು, ನಾವು ಮನೆ ಗಾಡಿ ಗಾಡಿ ದಫನ್ ಮಾಡಬೇಕು, ನಮ್ಗೆ ತುಂಬ ತೊಂದರೆ ಆಯ್ತದೆ.
ಎಫ್ I R ಕೊಟ್ಟಿದ್ದಾರಾ ನಿಮಗೆ?
ಪೊಲೀಸ್ನವರಿಂದ ನಮಗೆ ಸಹಕಾರ ಸಿಗಲಿಲ್ಲ, ಭಾರಿ ನೋವಾಗ್ತಾಯಿದೆ ಸರ್.
ಎಫ್ ಐ ಆರ್ ಕೊಟ್ಟರಾ ನಿಮಗಿನ್ನು?
ಇನ್ನೂ ಕೊಟ್ಟಿಲ್ಲ ಸರ್.
ಅಲ್ಲಿ ಚುಂಚನಗಿರಿಲಿ ವೈದ್ಯರು ಏನಂತ ಹೇಳಿದ್ರು? ಸಾವಿಗೆ ಏನು ಕಾರಣ ಅಂತ ಹೇಳಿದ್ರು?
ಸಾವಿಗೆ ಓವರ್ ಡೋಸು ಇನ್ಫೆಕ್ಷನ್ ಆಗಿ ಓವರ್ ಡೋಸ್ ಕೊಟ್ಟಿರೋದು, ಅದರಿಂದ ಅವ್ರಿಗೆ ರಿಯಾಕ್ಷನ್ ಆಗಿ ಸತ್ತೋಗಿದ್ದಾರೆ ಅಂತ ಅವರು ನಮ್ಗೆ ಹೇಳಿದ್ರು ಅಲ್ಲಿ ಆದಿಚುಂಚನಗಿರಿ ಹಾಸ್ಪಿಟ್ಲಲ್ಲಿ.
ಅಲ್ಲಿನ ವೈದ್ಯರು ಹೇಳಿದ್ರ?
ಆವಾಗ ನಾನು ಇವರು ಸಮೀರ್ ಡಾಕ್ಟ್ರನ್ನವ್ರಿಗೆ ಫೋನ್ ಮಾಡಿದೆ.
ನಿಮ್ಮ ಹೆಸ್
ಅವರು ತಪ್ಪಾಯಿತು ನಮ್ಮಿಂದ, ಬರ್ತೀವಿ, ಏನಾದ್ರು ನಮಗೆ ನಿಮ್ಮ ಕೈ ಮುಗಿತೀನಿ ಬರ್ತೀನಿ, ಏನು ಮುಂದಕ್ಕೆ ಹೋಗಬೇಡಿ ಅಂತ ನನಗೆ ಹೇಳಿದ್ರು.